ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಕನ್ನಡ ಬಾವುಟ ಹಾರಿಸಲು ವಿರೋಧಿಸಿ ರಂಪಾಟ ನಡೆಸಿದ ಯುವತಿ ವಿರುದ್ಧ ಕನ್ನಡಿಗರ
ಅಲ್ಲ, ಬೀದಿ ದೀಪಕ್ಕೆ ಹಾಕಿದ್ವಿ.
ನೀನು ಇಲ್ಲಿ ಹಾಕೋಂಗಿಲ್ಲ, ಹಾಕೋಂಗಿಲ್ಲ ಅಂದ್ರೆ ಇಲ್ಲ.
ಆಕ್ರೋಶ.
ನೀನು ಬೇರೆ ಎಲ್ಲಾದ್ರೂ ಹಾಕೋ, ಇಲ್ಲಿ ಹಾಕೋಂಗಿಲ್ಲ.
ಅಲ್ಲ, ಈ ಓನರಿಗೆ ಹೇಳಿದೀವಿ ನಾವು.
ನಾನೇ ಓನರು.
ಅಲ್ರಿ,
ಈಗ ಈ ಅಂಗಡಿ ನಾನು ತಗೊಂಡಿದ್ದೀನಿ, ನೀನು ಇಲ್ಲಿ ಹಾಕ್ಬೇಡ, ನೀನು ನನ್ನ ಶಾಪ್ ಇದು.
ಅಲ್ಲ
ಒಂದ್ಸರಿ ಹೇಳಿದ್ರೆ ಅರ್ಥ ಆಗುತ್ತಾ ನಿನಗೆ?
ಅಲ್ಲ, ಅರ್ಥ ಆಗುತ್ತೆ.
ಹಾಂ, ಅವ್ರಿಗೆ ಹೇಳಿ ಕಳ್ಸಿದ್ದೀನಿ ನಾನು.
ಇದು ಓನರಿಗೆ ಹೇಳಿದೀವಿ ನಾವು.
ಇಲ್ಲ, ನೀನು ನನ್ನ ಇದು ಕಡೆ ಹಾಕ್ಬೇಡ, ಹಾಕ್ಬೇಡವ ನೀನು.
ಅಲ್ಲ, ನಾವು ಬೀದಿ ದೀಪಕ್ಕೆ ಹಾಕ್ತಿದ್ದೇವೆ ಮೇಡಮ್.
ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆ ಎಲ್ಲೆಡೆ ಕನ್ನಡದ ಕಂಪು ಹರಡಿದ್ದು, yellapurದ ಕಿರವತ್ತಿಯಲ್ಲಿ ಕನ್ನಡ ಬಾವುಟ ಅಳವಡಿಸಲು ಯುವತಿಯೊಬ್ಬರು ರಂಪಾಟ ನಡೆಸಿದ ವಿಡಿಯೋ ಇದೀಗ ವೈರಲ್ ಆಗಿದೆ. ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆ ಜಯ ಭಾರತ ಸಂಘಟನೆಯವರು ಕಿರವತ್ತಿಯಲ್ಲಿ ಕನ್ನಡದ ಬಾವುಟ ಹಚ್ಚಿ ಸಂಭ್ರಮಿಸಲು ಮುಂದಾಗಿದ್ದರು. ಆದರೆ ತನ್ನ ಅಂಗಡಿಯ ಮುಂದೆ ಬಾವುಟ ಹಚ್ಚಬೇಡಿ ಎಂದು ಶ್ರೀಮಾ ಫರ್ನಾಂಡಿಸ್ ರಂಪಾಟ ಮಾಡಿದರು. ನಾನು ಅಲ್ಲಿ ಅಂಗಡಿಯ ಬೋರ್ಡ್ ಹಾಕಬೇಕು, ಬಾವುಟ ಹಚ್ಚಲು ಅವಕಾಶ ಕೊಡುವುದಿಲ್ಲ ಎಂದರು. ಆಗ ಬಾವುಟ ಹಚ್ಚಲು ಹೋಗಿದ್ದ ಕಲ್ಲಪ್ಪ ಹೋಳಿ, ವೈಹೇಶ್ ದಿಂಡ್ವಾರ್, ಅಹಮದ್ ಕೋಳಿಕೇರಿ ಹಾಗೂ ಮೆಹಬೂಬ್ ಅಲಿ ಬೊಮ್ಮಿಘಟ್ಟ ಅವರು ನಾವು ಬೀದಿ ದೀಪಕ್ಕೆ ಕನ್ನಡ ಬಾವುಟ ಅಂಟಿಸುತ್ತೇವೆ ಎಂದರು. ಇಲ್ಲಿ ಕನ್ನಡ ಬಾವುಟ ಹಾಕಿದರೂ ಅದನ್ನು ಕಿತ್ತು ಬಿಸಾಕುವೆ ಎಂದು ಶ್ರೀಮಾ ಫರ್ನಾಂಡಿಸ್ ಎಚ್ಚರಿಸಿದರು. ಕನ್ನಡ ಹಬ್ಬದ ಸನ್ನಿವೇಶದಲ್ಲಿ ಗಲಾಟೆ ನಡೆಸುವುದು ಬೇಡ ಎಂದು ಅಲ್ಲಿದ್ದವರು ಮರಳಿ ಬಂದರು. ಅದಾದ ನಂತರ ಮತ್ತೊಬ್ಬರು ಕನ್ನಡ ಬಾವುಟ ಅಳವಡಿಕೆಗೆ ಅವಕಾಶ ಕೋರಿ ಮತ್ತೆ ಅದೇ ಜಾಗದ ಬಳಿ ತೆರಳಿದ್ದು, ಆಗಲೂ ಕನ್ನಡ ಕಾರ್ಯಕರ್ತರನ್ನು ಯುವತಿ ನಿಂದಿಸಿದರು. ಇಲ್ಲಿ ಹ್ಯಾಂಗೋ ಕಂಪನಿಯವರ ಬೋರ್ಡ್ ಬರುತ್ತದೆ, ಈ ಏರಿಯಾ ನಂದು, ಇಲ್ಲಿ ಬಾವುಟ ಹಾಕುವುದು ಬೇಡವೇ ಬೇಡ ಎಂದು ಪಟ್ಟು ಹಿಡಿದರು. ನಿಮ್ಮ ಅಂಗಡಿಗೆ ನೀವು ಬೋರ್ಡ್ ಹಾಕಿಕೊಳ್ಳಿ, ಬೀದಿ ದೀಪಕ್ಕೆ ಬಾವುಟ ಹಾಕಲು ಅವಕಾಶ ಕೊಡಿ ಎಂದು ಮನವಿ ಮಾಡಿದರು. ಶ್ರೀಮಾ ಫರ್ನಾಂಡಿಸ್ ಅವರು ಅದನ್ನು ಒಪ್ಪಲಿಲ್ಲ. ಕೊನೆಗೆ ಕನ್ನಡದ ಕೆಲಸ ಮಾಡುವವರಿಗೆ ದಗಲ್ಬಾಜಿ ಕೆಲಸ ಮಾಡುವವರು ಎಂಬ ಪದ ಬಳಸಿ ನಿಂದಿಸಿದರು. ಮರಾಠಿ ಮಿಶ್ರಿತ ಕೊಂಕಣಿಯಲ್ಲಿ ಕನ್ನಡ ಕಾರ್ಯಕರ್ತರನ್ನು ನಿಂದಿಸಿದರು. ಈ ಎಲ್ಲ ವಿಡಿಯೋ ಇದೀಗ ವೈರಲ್ ಆಗಿದ್ದು, ಇದಕ್ಕೆ ಅನೇಕ ಕನ್ನಡಿಗರು ಸಂಘಟನೆಗಳು ಖಂಡಿಸಿದ್ದಾರೆ.
ನಂದು ಹೋರ್ಡಿಂಗ್ ಹಾಕ್ಬೇಕು ನಾನಿಲ್ಲಿ, ಹೆಂಗೆದವ್ರು ಬಂದು ಹಾಕ್ತಾರೆ ಇಲ್ಲಿ.
ಅಲ್ಲ, ಹಾಕ್ಲಿ ಮೇಡಮ್, ನಾವು ಬೀದಿ ದೀಪಕ್ಕೆ ಕಟ್ತಾ ಇದ್ದೀವಿ.
ನೀನು ಇಲ್ಲಿ ಹಾಕ್ಬೇಡ್ವೋ, ಇಲ್ಲಿ ಹಾಕೋಂಗಿಲ್ಲ ನೀನು ಅಷ್ಟೇ. ನೀನು ಬೇರೆ ಎಲ್ಲಾದ್ರೂ ಹಾಕೋ, ನಾನು ಇಲ್ಲಿ ಹಾಕಿದ್ರೆ ಮಾತ್ರ ಸರಿ ಇರಲ್ಲ ನೋಡು. ಇಲ್ಲಿ ಹಾಕೋಂಗಿಲ್ಲ ಅಷ್ಟೇ.
ಯಾಕ್ರಿ ಇದು?
ನೀನು ಇಲ್ಲಿ ಎಲ್ಲಾದ್ರೂ ಹಾಕೋಬೇಕಾದ್ರೆ ನೀನು ಬೇರೆ ಕಡೆ, ನಂದು ಇಲ್ಲಿ ಈ ಏರಿಯಾದಲ್ಲಿ ಹಾಕ್ಬೇಡ. ನಂದೀಗ ಬೋರ್ಡ್ ಬರ್ತದೆ, ನಾನು ಬೋರ್ಡ್ ಹಾಕೋಬೇಕು, ನಾನು ಓನರಿಗೂ ಹೇಳ್ತೀನಿ ನೋಡು.
ಅಲ್ಲ, ಹೇಳ್ರಿ.
ಹಾಂ ಹಾಂ, ನನ್ನ ಹೌದು, ನೀನು ಇಲ್ಲಿ ಹಾಕ್ಬೇಡ ನೀನು ಅಷ್ಟೇ.
ಅಲ್ಲ, ನಿಮ್ಮ ಅಂಗಡಿ ನೀವು ಬೋರ್ಡ್ ಹಾಕೊಳ್ರಿ, ನಾವು ಬ್ಯಾಡ ಅನ್ನೋದಿಲ್ಲ. ನಾವು ಬೀದಿ ದೀಪಕ್ಕೆ ಹಾಕ್ತಾ ಇದೀವಿ.
ನೀನು ಇಲ್ಲಿ ಹಾಕೋಂಗಿಲ್ವೋ?
ಅಲ್ಲ, ನಾವು ಬೀದಿ ದೀಪಕ್ಕೆ ಹಾಕ್ತಾ ಇದೀವಿ.
ನೀನು ಹಾಕು ನೋಡುವ, ನೀನು ಹಾಕಿ ನೋಡುವ ನೀನು. ಇದೇ ಬರೀ ಇದೇ ಮಾಡ್ತಾ ಇದ್ದೀರ ದಗಲ್ಬಾಜಿ ಕೆಲಸಗಳು ನೀವು.
ಅಲ್ಲ, ನಾವೇನ್ ಮಾಡತ್ತೀರಿ?
ಹಾಂ, ನೀನು ಹೇಳಿದ್ರೆ ನಂಗೆ ಒಂದ್ಸರಿ ಗೊತ್ತಾಗ್ತದೆ ಇಲ್ಲೋ ಹೇಳು.
ಒಬ್ಬನಿಗೆ ಹೇಳಿ ಕಳಿಸ್ದೆ ಅಲ್ಲ ನಾನು. ಅಷ್ಟು ಸಾಲಲ್ಲ, ಮನೆ ಒಳಗಡೆ ತಂದು ಹಾಕ್ಬಿಡು.
ಅಲ್ಲೆದಕ್ಕೆ ಹಾಕ್ಲಿರಿ? ನಾವು ಬೀದಿ ದೀಪಕ್ಕೆ ಹಾಕ್ತಾತ್ರಿ.
ಮತ್ತಿಲ್ಲ, ಅದನ್ನು ಮಾಡ್ಬಿಡು. ಅದೊಂದು ಬಾಕಿ ಇದೆ ನಿಮ್ಗೆ.
ನಾವು ಅಲ್ಲೆಲ್ಲ ಹಾಕೋದಿಲ್ಲ ರೀ.
ನಿಮ್ಗೆ ಏನೆಲ್ಲ ಮಾಡ್ಲಿಕ್ಕೆ ಬಾಕಿ ಇದೆ ಮಾಡ್ಕೊಂಬಿಡು.
ನಾವು ಅಲ್ಲೆಲ್ಲ ಹಾಕೋದೇ ಇಲ್ಲ.
ಮತ್ತೆ ಒಂದ್ಸರಿ ಹೇಳಿದ್ರೆ ಅರ್ಥ ಮಾಡ್ಕೊಂಡು ಹೋಗ್ತಿರ್ಬೇಕು.
ನಮಸ್ತೆ.
काय रे तुम्ही तुम्हाला एवढं तर माहित होतं की नाही?